ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಆರ್ ಆರ್ ಬಿ ಅಪ್ಲಿಕೇಶನ್ನ ಯಾವ ರೀತಿ ಹಾಕೋದು ಅನ್ನೋದ ನೋಡ್ಕೊಂಬರೋಣ ಬನ್ನಿ. ಈಗ ಆರ್ ಆರ್ ಬಿ ಲಾಗಿನ್ ಆಗಿ ಅಪ್ಲೈದಾಗ ಹೋಗಿ ಈ ರೀತಿ ಹಾಕಬೇಕು. ಇಲ್ಲಿ ಬಂದು ಮೊದಲು ಬಂದು ಕಂಟ್ರಿ ಆಫ್ ಕೇಳಿದ್ದಾರೆ, ಇದನ್ನ ಇಂಡಿಯಾ ಹಾಕಬೇಕು. ಹಾಗೆ ಡೇಟ್ ಆಫ್ ಬರ್ತು, ಹಾಗೆ ಇನ್ನೊಂದು ಬಂದು ಏಜು, ಹಾಗೆ ಇನ್ನೊಂದು ಬಂದು ಏನಿದೆಲ್ಲ ಇದಕ್ಕೆ ಎಲ್ಲ ಆಟೋಮೆಟಿಕ್ ತೊಗೋತೈತಿ. ನೀವು ಅಪ್ಲೈದಾಗ ಇದ್ರೊಳಗೆ ಹೋದ್ರೆ ಆಟೋಮೆಟಿಕ್ ತೊಗೊಂಡಿರ್ತೈತಿ ರೀ ಇದು. ಇದ್ರ ಸಂಬಂಧ ಮತ್ತು ನೆಕ್ಸ್ಟ್ ಏನು ಬೇಕು, ಮ್ಯಾರೇಜ್ ಆಗಿತ್ತರ ಮ್ಯಾರೇಜ್ ಹಾಕಬೇಕು, ಇಲ್ಲಿಕರ ಅನ್ಮ್ಯಾರೇಜ್ ಇದ್ರೆ ಅನ್ಮ್ಯಾರೇಜ್ ಅಂದ್ರೆ ಮದುವೆ ಆಗ್ಲಿಕ್ಕರ ಮದುವೆ ಆಗಲ್ಲತ್ತ ಹಾಕೋದು. ಹಾಗೆ ಇದನ್ನ ಎಜುಕೇಷನ್ನು, ಹಾಗೆ ನಿಮ್ಮ ಬರೆಯುವ ಭಾಷೆ ಯಾವುದು, ಹಾಗೆ ಎಕ್ಸಾಮಿನೇಷನ್ ಭಾಷೆ, ಹಾಗೆ ಮಾರ್ಕ್ಸ್ ಅದು ಇದ್ದವರ ಮಾರ್ಕ್ಸ್ ಅದು ಇದ್ದವರ ಅವ್ನು ಹಾಕೋದು, ಇಲ್ಲಿಕರ ಇಲ್ಲ. ಹಾಗೆ ನೆಕ್ಸ್ಟ್ ಬಂದು ಕಮ್ಯುನಿಟಿ, ನಿಮ್ಮದು ಯಾವ ಕಾಸ್ಟ್ ಬರ್ತೈತೆ, ಒ ಬಿ ಸಿ ಬರ್ತಿದ್ರೆ ಒ ಬಿ ಸಿ ಹಾಕೋದು, ಎಸ್ ಸಿ ಎಸ್ ಟಿ ಇದ್ದರೆ S C S T, O B C ಇದ್ದರೆ ಒ ಬಿ ಸಿ ಹಾಕೋದು. ಹಾಗೆ ಇನ್ನೊಂದು ಬಂದು ಇದು ಒ ಬಿ ಸಿ ನಾನ್ ಕ್ರಿಮಿನಲ್ ಇದ್ದರೆ ಇದನ್ನು ನೋ ಅಂತ ಹಾಕೋದು. ಹಾಗೆ ನೆಕ್ಸ್ಟ್ ಬಂದು ಇದು ಎಸ್ I am ಅನ್ ಕೇಳ್ತೈತೆ, ಎಸ್ ಅಂತ ಕೊಡೋದು. ಹಾಗೆ ನೆಕ್ಸ್ಟ್ ಬಂದು ಅಂದರೆ ಸ್ಟೇಟು ಡಿಸ್ಟಿಕ್ಕು ಎಲ್ಲ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋದು. ನಿಮ್ಮ ಅಡ್ರೆಸ್ ವಿಳಾಸ ಎಲ್ಲ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡೋದು. ನೆಕ್ಸ್ಟ್ ಮೇಲೆ ಕ್ಲಿಕ್ ಆದಮೇಲೆ ನೆಕ್ಸ್ಟ್ ಅಪ್ಡೇಟ್ ಕೇಳ್ತೈತಿ. ಏನು ಬರ್ತಿದೆ ಅಂದರೆ ನೆಕ್ಸ್ಟ್ ಬಂದು ಇಲ್ಲಿ ನೀವು ಎಕ್ಸ್ ಆರ್ಮಿ ಆಗಿದ್ದರೆ ಎಸ್ ಹತ್ತು ಕೊಡಿ, ಇಲ್ಲಿ ಕಾರ್ ನೋ ಹತ್ತು ಕೊಡಿ. ಹಾಗೆ ಇನ್ನೂ ಒಂದು ಬಂದು ಇವರ ಮಾರ್ಕ್ಸ್ ಅದು ಏನಾರ ಇದ್ದವರ ಇಲ್ಲ ಅಂತ ಇದ್ದವರ ಎಸ್ ಹತ್ತು ಕೊಡಿ, ಇಲ್ಲಿ ಕಾರ ನೋ ಅಂತ ಕೊಡಿ. ಹಾಗೆ ಇದು ಬಂದು ಇದನ್ನು ನೋ ಅಂತ ಕೊಡಿ. ಹಾಗೆ ನೆಕ್ಸ್ಟ್ ಬಂದು ಇ ಬಿ ಸಿ ಕಾರ್ಡ್ ಇದ್ದರೆ ನಿಮ್ಮದು ಎಸ್ ಹತ್ತು ಹಾಕಿ, ಇಲ್ಲಿಕರ ಅಂದರೆ ಬಿ ಪಿ ಎಲ್ ಕಾರ್ಡ್ ಅದು ಇದ್ದವರ ಎಸ್ ಹತ್ತು ಹಾಕಿ ಅದರ number, B P L card, ಹಾಗೆ ಡೇಟು ಯಾವಾಗ ರಿಜಿಸ್ಟ್ರೇಷನ್ ಆಗಿದೆ, ಆಮೇಲೆ ಅವು ಕಾರ್ಡ್ ಇದ್ದವ್ರು ಅಷ್ಟ, ಇಲ್ಲಿಕರ ಇಲ್ಲ ಫ್ರೆಂಡ್ಸ್. ಹಾಗೆ ಇದು ಇಂಡಿಯಾ ಅಂತ ಇಂಡಿಯಾ ಇದೆ, ಇದನ್ನು ಎಂಪ್ಲಾಯ್ ಆಫ್ ಇಂಡಿಯಾ ಅಂದರೆ ಗೌರ್ಮೆಂಟ್ ಜಾಬ್ನಲ್ಲಿ ಇದ್ದೀರಿ ಅಂದರೆ ನೋ ಅಂತ ಹಾಕಿ, ಇದ್ದರೆ ಎಸ್ ಅಂತ ಹಾಕಿ. ಹಾಗೆ ನೆಕ್ಸ್ಟ್ ಅಪ್ಲಿಮೆಂಟ್ ಬಂದು ನೋ ಅಪ್ಲಿಕೇಶನ್. ಹಾಗೆ ನಿಮ್ಮ ವಿಳಾಸ ಎಲ್ಲ ಹಾಕಿ, ಬ್ಯಾಂಕ್ ಡೀಟೇಲ್ಸ್ ಗೀಟೇಲ್ಸ್ ಎಲ್ಲ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಆದಮೇಲೆ ಪ್ರೋಗ್ರೆಸ್ ಆಗ್ತಾ ಇದೆ. ಹಾಗೆ ರೀಫಂಡ್ದು, ಹಾಗೆ ನಿಮ್ಮ ಕ್ವಾಲಿಫಿಕೇಷನ್ ಏನಾಗಿದೆ ಆ ಕ್ವಾಲಿಫಿಕೇಷನ್ ಡೀಟೇಲ್ಸು ಎಲ್ಲ ಅಪ್ಲೋಡ್ ಮಾಡಬೇಕು. ಹಾಗೆ ಅದಾದಮೇಲೆ ಎರಡು ಎಲ್ಲ ಹಾಕಿ ನೆಕ್ಸ್ಟ್ ಹೊಡೆದ್ರೆ ಆಟೋಮೆಟಿಕ್ ಎಲ್ಲಿ ಬರುತ್ತೆ, ಅಪ್ಲೋಡ್ ಫೀಚರ್ಸ್ ಅಂದರೆ ಫೋಟೋಗಳದ್ದು ಹಾಕೋದ್ರಲ್ಲಿ ಬರುತ್ತದೆ. ಇಲ್ಲಿ ನಿಮ್ಮ ಫೋಟೋ ಆ್ಯಂಡ್ ಸಿಗ್ನೇಚರ್ ಹಾಕಿ ನೆಕ್ಸ್ಟ್ ಹೊಡ್ರಿ. ಫೋಟೋ ಸಿಗ್ನೇಚರ್ ಹಾಕಿ ನೆಕ್ಸ್ಟ್ ಹೊಡ್ರಿ. ಆಮೇಲೆ ಅಪ್ಲೋಡ್ ಫೈಲ್ಸ್ ಒಳಗೆ ಹೋಗಿ ಆಮೇಲೆ ಇಲ್ಲಿ ಪ್ರೊಸೆಸ್ ಒಳಗೆ ಅಂದರೆ ಇದು ಎಲ್ಲ ಲಾಸ್ಟಿಗೆ ಸಬ್ಮಿಟ್ ಬರೋಬ್ಬರಿ ಇದೆಯಲ್ಲ ಚೆಕ್ ಮಾಡಿ ಪೇ ಮಾಡಿ.